ಇಷ್ಟು ಪೋರ್ಷನ್.
ಇದೇ ಥರ ಅಲ್ಲಲ್ಲೆಲ್ಲ ಸೆಕ್ಷನ್ಸ್ ಇದೆ. ವಾಟರ್ ಟೇಬಲ್ ಲ್ಯಾಂಡ್ ಸರ್, ಹಂಗಾಗಿ ವಾಟರ್ ಫ್ಲೋ ಡ್ರೈನೇಜ್ ಇರೋದಿಲ್ಲ ಸರ್. ಮೋಸ್ಟ್ ಆಫ್ the area ಹಿಂಗೆ ಇರ್ತದೆ ಸರ್. ಈ ಕಡೆ ಫರ್ದರ್ ನಾರ್ತ್ ನಾವು ಬೀದರ್ ಸೈಡ್ ಹೋದಾಗ ಸ್ವಲ್ಪ ಹಿಲ್ಸ್ ಇದೆ ಸರ್, ಅಂಡ್ಯುಲೇಷನ್ ಇರುತ್ತೆ. ಇಲ್ಲಿ ಟೇಬಲ್ ಲ್ಯಾಂಡ್ ಸರ್, ಅಲ್ಲಲ್ಲಿ ಫ್ಲಾಟ್ ಆಗಿರೋದ್ರಿಂದ ನೀರು ಡ್ರೈನೇಜ್, ನ್ಯಾಚುರಲ್ ಡ್ರೈನೇಜ್ ಇಲ್ಲ ಸರ್.
ಸೀಪೇಜ್ ವಾಟರ್ ಅದ ರೀ ಅವರು ಸೀಪೇಜ್ ಗ್ಯಾಸ್ ಲೈನ್ ಕೆದರಾರಲ್ರಿ, ಆ ಸೀಪೇಜ್ ವಾಟರ್ ಪೂರಾ ಕಟ್ ಮಾಡತ್ತೀರಿ ಸರ್. ಪೂರಾ ಅಲ್ಲಿ ತನಕ ಹೋಗ್ಯದ್ರಿ ಸರ್ ಅದು ಪೂರಾ.
ಆ ಕಡೆ ತಳಗ್ ಚೆನ್ನಾಗಿದೆಯಲ್ಲ, ಅದು ಹೆಂಗೆ?
ಅದು ಸರ್ ಲಾಸ್ಟ್ ಬಾಜು ಅದ ರೀ, ಸ್ವಲ್ಪ ಹೈಟ್ ಅದ ರೀ ಅದು. ಸ್ವಲ್ಪ ಈ ಭೂಮಿಗಿಂತ ಸ್ವಲ್ಪ ಹೈಟ್ ಅದ ರೀ ಅದು. ಸೀಪೇಜ್ ಆಗಿ ಸೆಂಟ್ರಿಗೆ ಬರ್ತದೆ ರೀ, ಹಿಂಗೆ ಪಾಸ್ ಆಗ್ಯಾವ ಸರ್.
ಡ್ರೈನೇಜ್, ನ್ಯಾಚುರಲ್ ಡ್ರೈನೇಜ್ ಇರ್ಬೋದು ಸರ್ ಅಲ್ಲಿ.
ಅಲ್ಲಿ ಹಳ್ಳ ಇದೆ.
ಅದೇ
ಅದು ಒಂದ್ ದಿನಕ್ಕೆ ಎಷ್ಟು ಕೆಲಸ ಬರುತ್ತೆ?
ಸರ್, 10 ಇಲ್ಲ 15 ಅಪ್ಲಿಕೇಶನ್ಸ್ ಆಗ್ತಾವೆ ಸರ್.
ಏನಕ್ಕೆ?
Sir, new applications, demographics sir, update, address correction.
Address change, phone number updations.
ನೀವು ಇವರು ಡೇಟಾ ಎಂಟ್ರಿ ಆಪರೇಟರ್ ಈಕ್ವಲೆಂಟ್ ಅಲ್ವಾ? ಇವರು ಅಪಾಯಿಂಟೆಡ್ ಬೈ ಯಾರನ್ನ? ಯಾರಿಂದ? AJSK ಇಂದಾನೆ.
Yes, sir.
ಯಾಕೆ ರವಿ ಎಕ್ಸ್ಕ್ಲೂಸಿವ್?
ಹಿಂದೆ ನೋಡಿತ್ತು ಸರ್ ಅವಾಗ, ಬಟ್ ನಾವು I don't think ದಿವಸಕ್ಕೆ 10-15 ಕೂಡ ಡೌಟ್ ಸರ್, ಅಷ್ಟೊಂದು ಬರ್ತದೆ.
ಹೌದಾ? Seriously.
ಇಲ್ಲ,
ಅಂಡ್ ಎಸ್ಪೆಷಲಿ ಗ್ರಾಮ ಪಂಚಾಯತ್ ಅಲ್ಲಿ ಇರೋದ್ರಿಂದ.
ಅದೇ ಸರ್.
ಸರ್, ಅದೇ.
ಕರೆಕ್ಷನ್ಸ್ ಬರುತ್ತೆ, ಬಟ್
ನೀವು ಹೊಸದೇನಿಲ್ಲ ಸರ್, ಅವ್ರು ಟೋಟಲ್ ಹೇಳ್ತಾ ಇರೋದು ಸರ್.
ಈವನ್
ನಮ್ಮ ದಿವಸಕ್ಕೆ 15 ಬರ್ತಾರೆ.
10-15 ಸರ್.
ಎಲ್ಲ ಸೇರ್ಸ ಅಥವಾ
AJSK ಸೇರಿನ, ಬರೀ ಆಧಾರ್ದು ಕೇಳ್ತಾರೆ?
Aadhaar sir, only Aadhaar sir.
Aadhaar ಅಲ್ಲಿ ನೀವು ಆಧಾರ್ ಅಪ್ಲಿಕೇಶನ್ಸ್ ಅಥವಾ ಎಲ್ಲ ಕರೆಕ್ಷನ್?
ಎಲ್ಲ corrections.
ಎಲ್ಲ ಸೇರಿ.
90% ಕೊಡ್ತಿಲ್ಲ.
ಇಲ್ಲ ಸರ್.
ಜಾತಿ ಸರ್ಟಿಫಿಕೇಟ್ ಅಪ್ಲೈ ಮಾಡಿದಾಗ ರಸೀದಿ ಕೊಡೋದಿಲ್ಲ?
ಇಲ್ಲ ಸರ್.
ಪಕ್ಕ?
ನಂಬರ್ ಬರ್ಕೊಡ್ತೀವಿ ಸರ್. ಅವ್ರಿಗೆ ಮೆಸೇಜ್ ಹೋಗುತ್ತೆ
ಏನ್ ಆ ಫೈಲ್ ನಂಬರ್ ಬರ್ಕೊಡ್ತೀವಿ?
ಸರ್, ಫಿಸಿಕಲ್ ಬರ್ದು ಕೊಡ್ತೀವಿ.
ಕೆಲವೊಬ್ರು ಕೇಳ್ತಾರಲ್ಲ
ಅದು ಅವರೇ ಬರೋದಿಲ್ಲ ಸರ್, ಬೇರೆಯವ್ರು
ಅವ್ರ ಮನೆಯಲ್ಲಿ ಫೋನ್ ಯಾರೋ
ಅದು ನಂಬರ್ ನಮ್ಗೆ ಬೇಕಂದ್ರೆ ಸರ್, ಅದು ಆಧಾರ್ ಕಾರ್ಡ್ ತೊಗೊಂಡ್ಬರ್ತಾರೆ, ನಾವು ಕೊಡ್ತೀವಿ ಸರ್. ಆಧಾರ್ ಕಾರ್ಡ್ ಮೇಲೆ ನಂಬರ್ ಎಂಟ್ರಿ ಬರ್ತದೆ.
Reference number basically.
Reference number sir, ಯಾಕಂದ್ರೆ ಫೋನ್ ಮನೇಲಿ ಯಾರೋ ಬೇರೆಯವ್ರು ಹ್ಯಾಂಡಲ್ ಮಾಡ್ತಾ ಇರ್ತಾರೆ, ಇನ್ನೊಬ್ರು ಬಂದಿರ್ತಾರೆ, ಗೊತ್ತಾಗಲ್ಲ.
ಇಲ್ಲ, ರಸೀದಿ ಬೇಕು ಅಂತ ಕೇಳಿದ್ರೆ ಕೊಡ್ತೀರಿ?
ಯಾರಿಗೆ ಬೇಕಾದ್ರೆ ಕೊಡ್ತೀವಿ ಸರ್.
ಬೇಕಾದ್ರೆ ಕೊಡ್ತೀರಿ.
ನಾವು ಹೇಳಿದ್ದು ಬೇಕು ಅಂದ್ರೆ ನೀವು 5 ರೂಪಾಯಿ ಚಾರ್ಜ್ ಮಾಡಿ ಕೊಡ್ಬೇಕು.
ಇಲ್ಲ, ಚಾರ್ಜ್ ಇಲ್ಲ ಸರ್.
ಚಾರ್ಜ್ ಮಾಡ್ಬೇಕು.
ಇಲ್ಲ ಅಂದ್ರೆ ಎಲ್ಲರೂ ಕೇಳಕ್ ಸ್ಟಾರ್ಟ್ ಮಾಡ್ತಾರೆ ಒಂದು.
ಮನಸ್ಸನ್ನು ದೋಚುವ ಸೀರೆ ಚಂದವು, ಥಟ್ಟನೆ ಸೆಳೆಯುವ ಸೀರೆ ಅಂದವು, ಮೈ ಮನ ಕದಿಯುವ ಸೀರೆ ಖಜಾನೆಯು, ಬಯಸಿದ್ದು ಸಿಗುವಂಥ ಸೀರೆ ಸ್ವರ್ಗವು, ಮದುವೆಯ ಸಂಭ್ರಮದ ಚಿತ್ತಾರದ ಸೀರೆಗಳು, ಶುಭದ ಕಾರ್ಯದಿ ಬಣ್ಣಗಳ ನರ್ತನ, ವಿಧ ವಿಧ ಸಂಗ್ರಹದಿ ಮನವನ್ನು ಅಪಹರಿಸೋ ವಿಜಯಲಕ್ಷ್ಮಿ ಸಿಲ್ಕ್ಸ್ಗೆ ಸರಿಸಾಟಿಯಲ್ಲಿದೆ. ವಿಜಯಲಕ್ಷ್ಮಿ ಸಿಲ್ಕ್ಸ್, ವಿಜಯಲಕ್ಷ್ಮಿ ಸಿಲ್ಕ್ಸ್.
ಗುಲ್ಬರ್ಗ ಜಿಲ್ಲೆಯಲ್ಲಿಯೇ ಮಹಿಳೆಯರ ಮತ್ತು ಮಕ್ಕಳ ವಸ್ತ್ರಗಳ ಏಕೈಕ ಅತಿ ದೊಡ್ಡ showroom Vijayalakshmi Silks, City Centre Mall, Super Market Road, Gulbarga.